ಹಂದಿ ಒಂದು ಎಲ್ಲ ಕುಡ್ರಾಕ ಬಿಡೋದಿಲ್ಲ. ಛೇ, ಚೆಡ್ಡು ಒಂದು ಕಳೆ ಕುಂತೈತಿ. ಛೇ, ನೋಡ್ ಹಂದಿ ಸಂಬಂಧ ಸಾಕಾಗ್ಬಿಟ್ಟೈತಿ.
ಅಂತ ಹೋಗದವನ್.
ಅದ್ರಾಗ ಒಂದು ಚೆಡ್ಡು ನಮ್ಗೆ ಗೊತ್ತ ಬಿದ್ಬಿಟ್ಟು. ಅವಕ್ಕೂ ಗೊತ್ತಿರ್ತಾವ, ಬಜ್ಜಿ ಪಾನಿಪುರಿ ಎಲ್ಲಾ ತಿಂದಿರ್ತಾವ. ಹಂಗ ಬೆಣ್ಣು ಹತ್ತಾವ, ಚರ್ಗಿ ಹಿಡಿದು ಸಾಕ ಬೆಣ್ಣು ಹತ್ತಾವ. ಛೇ, ಬಂದ್ಗಿಂದವು.
ಏಯ್ ಏಯ್, ಯಾವ್ಲೇವಾ ಕನ್ನಡ ಕಾಣ್ತಾವಿಲ್ಲ
ಏ ನೀನು ಕಾಣ್ತಾ ಇಲ್ಲ ಕಣ್ಣಿಗೆ ಎಮ್ಮೆ ಹಾಕೊಂಡ್ ಏನ್ ಹಂದಿ ಹಾಕೋದೆ ಕಣ್ಣಾಗ?
ಕಿಸಬಾಯಿ. ಮುಂದೆ ಮುಂದೆ ಜಳಕ ಮಾಡಿ ಬಂದ್ರೆ ಒಟ್ಟು ಮುರ್ಚಾಡ್ ಮಾಡಿಟ್ ನೋಡುವ.
ಯಾಕೆ ಬರ್ಬೇಕಾಗಿತ್ತು ಇಲ್ಲಿ?
ನೀ ಯಾಕೆ ಬರ್ಬೇಕಾಗಿತ್ತಂದ್ರ ಸೈಡ್ ಆದ ಹೋಗಲಿನ.
ಗೊತ್ತಾಗತ್ತಿಲ್ಲ ಎಲ್ಲ ಕೊಡ್ತಾರ ಅನ್ನೋದು. ನಮಗೂ ನಮಗ್ ಚಿಂತೆ ಅಲ್ಲಿ.
ಏನ್ ಚಿಂತೆ ಐತೈತಿ ನಿನಗ?
ಹಂದಿ ಗಂಟು ಬಿದ್ದಾವು ಅಲ್ಲೊಂದು. ಜಾಗ ಮಾಡಿ ನಂತಿ ಮುಂಜಾನೆ ಮುಂಜಾನೆ ಹೋಗುತ್ತೆ ತಿಪ್ಪಿ ಕಡೆ ಹೊಂಟಿಯಲ್ಲ, ಇತ್ತಾಗ ಯಾಕೆ ಹೊಂಟಿ?
ಏ, ಅವ ಬೆಳಗ್ಗೆ ಬೆಳಿಗ್ಗೆ ಲಕ್ಷ್ಮಿ ಫೋನ್ ಹಚ್ಚಿ ಚಲಿ ತಿಂದ್ಬಿಟ್ಟನ್ ಲೇಪ, ಅರ್ಜೆಂಟ್ ಬಾ ಅರ್ಜೆಂಟ್ ಬಾ ಅಂತಂದ್ ಅದ್ರ ಸಂಬಂಧ ಜಳಕ ಮಾಡಿ ಫ್ರೆಶ್ ಆಗಿ ಬಂದಿನಿ. ಈಗ ನೀ ಒಬ್ಬ ಬಂದ್ ಹಾದ್ ಬಿಟ್ಟಿ.
ಎದಕ್ ಬಾ ನಾನು ಲಕ್ಷ್ಮಿ, ಎದಕ್ ಬಾ ನಾನು?
ಆ ಹೇಲೋ ಚರಿಗಿನ ಮುಂದೆ ಇಡ್ತಿಯಲ್ಲಿ ಒಯ್ಯಾನ ಕಿಸಬಾಯಿ ಬಾ ಇಲ್ಲಿ ಹೇಳ್ತ ಬಾ. ಏನ್ ಫೋನ್ ಹಚ್ಚಿ ಕೇಳೋಣ ಅವಂಗ.
ನೋಡಿ ಹೇಳ ನೋಡಿ
ಕೈ ತಕೊಂಡಿಲ್ಲ.
ತಕೊಂಡಿ ನಾವು ಮರೆ.
ಗೆಳತಿ ನಿನ್ನ ಚಿಂತ್ಯಾಗ ಮುಗುದ ಹೋತ ನನ್ನ ಸಂತಿ, ಗೆಳತಿ ನಿನ್ನ ಚಿಂತ್ಯಾಗ ಮುಗುದ ಹೋತ ನನ್ನ ಸಂತಿ. ಈ ಲಕ್ಷ್ಮ್ಯಾಗ ಫೋನ್ ಹಚ್ಚಿ ಯಾವತ್ತ ಬರವಲ್ಲ ಮರ, ಇನ್ನ ಎಲ್ಲರ ಅದ ನಾವು. ಏ ಲಕ್ಷ್ಮಿ ಗಿಡ ಯಾವತ್ತಪ್ಪ ಫೋನ್ ಹಚ್ಚಿ ಬರ್ಲಿ.
ಏ ನೀ ಏನ್ ಲೇಪ, ಕರೆಯೋದ್ ಒಂದ್ ಕಡೆ ಬರೋದ್ ಒಂದ್ ಕಡೆ ಅಲ್ಲಿ ಅಂದ.
ಏ ಮಾರ ಅಲ್ಲಿ ಎಲ್ಲಿ
ಇಲ್ಲಿ ಕುಂತಾನ ನೀ ಅಲ್ಲಿ ಮಡ್ಡಿ ತುಂಬ ಹುಡ್ಕಾಡತ್ತೀರ.
ಏ ಅವ ಮಡ್ಡಿ ಕಡೆ ಬಾ ಅಂದ ನನಗ, ಅದಕ್ಕ ಮಡ್ಡಿ ಕಡೆ ಹೋಗಿ ನಾನು.
ಮತ್ತೆ ಇಲ್ಲಿ ಮಾಡಿ ಅಲ್ಲ ಇದೆ ಗುಡ್ಡ ಹೌದು ಕಾಣಿಸತ್ತೇನಿಲ್ಲ ಮರ.
108 ಜಾಗ ಅದ ಇವನು.
ಏನಾದ್ರು ಬಾ ಕುಂದ್ರ ಕುಂದ್ರ ಕುಂದ್ರ.
ಏ ಏನ್ ಫೋನ್ ಹಚ್ಚಿದ್ದಿ ಮುಂಜಾನೆ ಮುಂಜಾನೆ ಬಾ ಅರ್ಜೆಂಟ್ ಕೆಲಸ ಐತೆ ಅಂತಂದ?
ಲಕ್ಷ್ಮಿ ಸ್ವಲ್ಪ ಖರ್ಚಿಗೆ ರೊಕ್ಕ ಇದ್ದಿದ್ದಿಲ್ಲ, 1,000 ರೂಪಾಯಿ ಇದ್ರು ಕೊಡ್ಲಿಯಪ್ಪ. ಅದ ನಮ್ ಸಾವ್ಕಾರ ಕೊಡ್ತೀನಂತಾನ ಪಗಾರ, ಒಟ್ಟ ಎಲ್ಲೆಲ್ಲಿ ಕೊಡವಲ್ಲ ಅವನವನ್ ಮಗ ಮಗ.
ಲೇ
ಸುದ್ದ ಕಡೆ ರೊಕ್ಕ ಕೇಳತ್ಯ ನೋಡ್, ರೊಕ್ಕ ಇಲ್ಲ ಇವನ ತಿಳ್ಕೊಂತಿನ ಆತನ ರೊಕ್ಕ ಕೊಡು ರೊಕ್ಕ ಕೊಡು ಅಂತ ಕೇಳ.
ಏ ಗಿಡ್ಡ ಸುಮ್ ಕುಂದ್ರ, ತಲೆ ಬಾವು ಅನ್ಸ್ಬೇಡ. ಅಲ್ಲಿ ನಿಮ್ ಸಾವ್ಕಾರಗ ಸುಟ್ಟು ಸುಡ್ಲಾರ್ದಷ್ಟು ಆಸ್ತಿ ಐತಿ. ಈ ಮುದಿ ವಯಸ್ಸಿನ ಅಷ್ಟಕ್ಕೊಂದ್ ಆಸ್ತಿ ತಗೊಂಡ್ ಏನ್ ಮಾಡ್ತಾನ? ಯಾರ್ಯಾರ ಅದಾರ ಅವ್ರ ಮನ್ಯಾಗ?
ಏ ಆ ಮುದುಕಗ ಯಾರು ಇರ್ಬೇಕು ಹಿಂದ ಮುಂದ? ಒಂಟ್ ಪಿಸಾಸಿದ ಲೇಪ ಅವ, ಯಾರು ಇಲ್ಲ ಅವಂಗ. ಮುದುಕಗ ಯಾವ ಚಟ ಇಲ್ಲ, ಆದ್ರ ಒಂದ ಚಟ ಐತ್ಲಿ ಅದ, ಇದು ಬಾಳ ಐತ ಅವಂಗ. ಬರೇ ಈ ವಯಸ್ಸಿನ್ಯಾಗ ಮುದುಕಾಗ್ಯಾನ ಯಾಕ್ ಬೇಕಾಗಿರ್ಬೇಕು, ಮದುವೆ ಅಕ್ಕಿನಂತ ನೋಡು ಮುದುಕ.
ಇಂಥ ವಯಸ್ಸಿನಾಗ ಮುದುಕ್ ಮದಿ ಆಗ್ಬೇಕಂತಾನ? ಹಾ,
ಯಪ್ಪ ಏನದಿಲ್ಲ ಕಾಗಿಲ್ ಬಾಯ್ ಬಂದಂಗಾತ, ನೀ ಯಾವ್ದಿನಿ?
ನೀ ಎಟ್ ಹೆದರ್ತೀವೋ ಮಾರೇ? ಸುಮ್ ಕುಂದ್ ಕೇಳ್ರಲ್ಲ ಒಂದ್ ಮಾತ. ಬಾಯ್ ಬಾಯ್.
ಕೇಳ್ಕೊಂಡೇನಲ್ಲ, ಗೊತ್ತಾತನ?
ಗೊತ್ತಾಯ್ತು.
ಏನ್ ನಾಚಿ ಗಿಡವ ನೀವ? ಮತ್ತ ಕೆಲಸ ಆದ್ಮ್ಯಾಗ ನಮಗೂ ಪಾಲ್ ಕೊಡ್ಬೇಕಾದ್ರಾಗ.
ಆತ ಲೇಪ್ಪ, ಕೊಡ್ತೀನಿ ಬಾ.
ಹಾ
ನಿನ್ಕೆ ಹೆಚ್ಚಿನ ಐತನ, ಕೊಡ್ತೀನಿ ಬಾ ಬಾ ಬಾ.
ನೋಡಿ ಬಲೆ ಗಿಡ. ಈ ಪಟಕ್ಕನ ಮನಿಗ್ ಹೋಗಿ ರೆಡಿ ಆಗ್ಬೇಕು, ನಾ ಹೇಳ್ದಂಗ ಮಾಡ.
ಹ್ಮ್ ಹ್ಮ್ ಆಯ್ತು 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 ಆಯ್ತು, ಬಾ ಬಾ ಬಾ.
ಏನ? ಹಾ, ಹೆದರಕ್ ಹೋಗ್ಬೇಡ. ಪಟಕ್ ನಡಿ. ಏನಿದ್ರಲ್ಲಿ ಏನ್ ಮಾಡ್ಬೇಕನ, ಸೀದಾ ಗೌಡ್ರ ಮನಿಗ್ ಹೋಗ್ಬೇಕು ನೀನು.
ಹ್ಮ್ ಹ್ಮ್ ಓಕೆ.
ಹಾ, ಗೌಡ್ರ ಮನಿಗ್ ಹೋಗಿ ನಾ ಹೇಳ್ದಂಗ ಮಾಡ. ಏನೈತಿ ಅಲ್ಲಿ ಕೇಳಿಸ್ಕೊಂಡಿಲ್ಲ, ಅದ ತರ ಮಾಡ್ಬೇಕು ನೋಡ.
ಹ್ಮ್ ತೋರ್ಸ್ಕೊಂಡು.
ಹಾ ನೋಡಿ.
ಹ್ಮ್
ನಾ ಡ್ರೈವರ, ನೀ ನನ್ನ ಲವ್ವರ, ಕಂಚಾಗ ಸಿಕ್ಕರ. ನಾ ಡ್ರೈವರ, ನೀ ನನ್ನ ಲವ್ವರ, ಕಂಚಾಗ ಸಿಕ್ಕರ.
ಏ ವೆಂಕ್ಯ, ಲೇ ವೆಂಕ್ಯ, ಲೇ ವೆಂಕ್ಯ, ಏನ್ ಮಾಡಕತ್ತಿಲ್ಲ?
ಏನಿಲ್ರಿ ಮಾಲಕ್ರ, ಗಾಡಿ ಓಡ್ಸಾಕತ್ತಿದಾರ್ರಿ.
ಏ ಏನ್ ಲೇ ಇವತ್ತ ಏನ ಲೋಡ ಕಳ್ಸಿಲ್ಲ ಅಂತಲ್ಲ ಬಾಳ ಇವತ್ತ?
ಇಲ್ರಿ ಮಾಲಕ್ರ, ಗಾಡಿ ಬರಾಕತ್ತಾವ ಹೋಗಾಕತ್ತಾವ.
ಹೌದಾ?
ಹ್ಞೂನ್ರಿ.
ಜಲ್ದಿ ಕಳ್ಸ್ಲಿಪ್ಪ, ನಾಳೆ ಪಗಾರ ಕೊಡ್ಬೇಕು ಎಲ್ಲರಿಗೆ.
ಆತ್ ಆತ್ರಿ ಮಾಲಕ್ರ.
ಹಾ, ಅಂತ ವರ್ಷಿಲ್ ಗಾಡಿ?
ಹ್ಞೂ ಓಡ್ಸೇನ್ರಿ ನೋಡ್ರಿ ಮಾಲಕ್ರ, ನೋಡ್ರಿ.
ಹಾ ಹಾ, ಆಯಿಲ್ ಪೈಲ್ ನೋಡಿಲ್ಲ?
ಹ್ಞೂ ನೋಡೇನ್ರಿ, ಎಲ್ಲ ಚೆಕ್ ಮಾಡೇ ಐತೇನ್ರಿ.
ಆಯ್ತಾ? ಹಾ, ಏ ಹೌದ್ರಿ ತೆಗಿ ತೆಗಿ.
ಬಿಸಿಲು ಬಾಳ ಐತ್ರಿ, ಬರ್ರಿ ಕುಂದ್ರಿ, ಬರ್ರಿ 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 ಕುಂದ್ರಿ ಬರ್ರಿ.
ಹಾ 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 ಹಾ, ಏನ್ ಸುಖ ಐತ್ಲಿಪ್ಪ ಕುಂದ್ರುವಾಗ.
ನೆಳ್ಳಿದ್ರ ಎಲ್ಲಾ ಸುಖ ಇದ್ದಂಗ್ರಿ.
ಹಾ ವೆಂಕ್ಯ, ಇವತ್ತು ಎಷ್ಟ್ ಎಷ್ಟ್ ಮಂದಿ ಬಂದಾರ್ಲಿ?
ಏ ಗೌಡ್ರ, ಬರೀ ಹೆಣ್ಣ ಹೇಳ್ತೀರಲ್ರಿ ನೀವು, ಸ್ವಲ್ಪ ಮೆತ್ತ ಮಾತಾಡ್ರಿ.
ಏ ಆಕಿ ಮಂದಿ ಬಂದಾಳ ಇಲ್ಲೇ?
ಗೌಡ್ರ, ಈಗ ಗೌಡ್ರ
ಬಂದಾರ್ರಿ ಬನ್ನಿ.
ಏ ಬಾರೋ, ಯಾರು ನೀನೆ?
ನಾ ಗೊತ್ತಾಗ್ಲಿಲ್ರಿ.
ಏ ಏನು ಗೊತ್ತಾಗ್ಲಿಲ್ಲ, ಯಾರು ನೀನೆ?
ನಾ ರೀ ಬ್ರೋಕರ್ ರಾಮಣ್ಣ, ಛತ್ರಿ ರಾಮಣ್ರಿ.
ಏ ಯಾ ಛತ್ರಿ ಯಾರ ಮಲ್ಲಿ ಏನ ಆಯ್ತು, ಎದಕ್ ಬಂದಿದ್ದ, ಏನ್ ಆಗ್ಬೇಕಾಗಿತ್ತ?
ಅದೇ ರೀ ಗೌಡ್ರ, ಏನ್ ಬೇಕಂತ ಹೇಳಿದ್ರಲ್ಲ ಅದಕ್ಕ ಬಂದಿನ್ರಿ.
ನಾ ಯಾರಿಗೂ ಹೇಳಿಲ್ಲ ಹೆಣ್ಣು ಬೇಕಂತೇಳಿ.
ಥೋ ಥೋ ಥೋ, ಅದ ಹೆಣ್ ಬೇಕಂತ ಹೇಳಿ ಪೇಪರ್ನಾಗ ಹಾಕ್ಸಿದ್ರಲ್ರಿ, ಬಸಪ್ಪ ಮುಕುಳಿ ಅಂತ ನೀವ ಅನ್ರಿ?
ಏ ಏನ್ ಮಾತಾಡ್ತೀವ, ಮುಕ್ಕಳಿ ಪುಕ್ಕಳಿ ಅಂತ ಮಾತಾಡ್ತಿಲ್ಲ.
ಏಯ್ ಇನ್ನವನ ಮುಕ್ಕಳಿ ಅಲ್ಲೇ ಕಿಸ್ಬಾಯದ ಬಸಪ್ಪ ಮುಕ್ಕಳಿ ಅಲ್ಲದ, ಬಸಪ್ಪ ಮುಗುಳಿ ಅದ.
ಹಾ ರೀ. ಮುಂಗುಳಿ
ಏ ಮುಗುಳಿಲೆ.
ಮುಂಗುಳಿ
ಏ ಅವ್ನವ್ ನನ್ನ ನನ್ನ ಅಡ್ರೆಸ್, ನನ್ನ ಅಡ್ರೆಸ್ ಹಾಳು ಮಾಡ್ರಿ ಊರಾಗ ಮಂಗಿನ ಮಕ್ಕಳ ನೀವೆಲ್ಲಾರು ಕೂಡಿ.
ಏ
ಏ ಯಪ್ಪ, ಏನ್ ಗಂಟೆ ಬಿದ್ದಿರ್ಲಿ ನಮಗ?
ಏ ನನ್ಗೇನ್ ಹೇಳ್ತೀರಿ ಗೌಡ್ರ?
ಏ ಅದು ಮುಗುಳಿ.
ಮುಗುಳಿ, ಹಾ ಮುಗುಳಿ.
ಹಾ
ಮುಗಳಿಯೋ
ಓ ಮುಗುಳೇನ್ರಿ?
ಹಾ ಹೌದೌದು, ಅಕ್ಷಿತ್ ನೀ ಏನಾತ ಇವಾಗ?
ಏ ಅದಕ್ಕ ರೀಪ ಒಂದ್ ಕನ್ಯೆ ಆಯ್ತು, ತೋರ್ಸಾಕ್ ಬಂದೀನಿ.
ಕನ್ಯೆ ಐತಿ? ಏ ಕನ್ಯೆ ಐತಂತ. ಹಾ ಮತ್ತೆ ಆಗ್ತಾಳ ತೋರ್ಸ್ ನೋಡುದು.
ನೋಡ್ರ, ನೀವ್ ಮೊದಲ ಫೋಟೋ ನೋಡ್ರಿ.
ಹಾ
ಈ ಸದ್ಯ ಹ್ಞೂ ಅಂದ್ರಿ, ಈ ಸದ್ಯ ಹುಡ್ಗನ್ ಕರ್ಕೊಂಡ್ ಬರ್ತೀನಿ ನೋಡ್ರಿ.
ಹೌದಾ? ಇಲ್ಲಿ 2 ಫೂಟಲ್ಲಿ 10 ಫೂಟ. ಏ ಮಸ್ತ್ ಐತ್ಲೆ ಫಿಗರ, ಮನಗಂಡ ಗಿಚ್ಚೈತಿ.
ಏ ಗಿಚ್ಚೈತ್ರಿ.
ಏ ಮನಗಂಡ ಅದಳಿ.
ಗಾ ಈಕಿ ಈಕಿ ನೋಡ್ರಿ, ಈಕಿ ಸನ್ನಿ ಲಿಯೋರಿ ಈಕಿ.
ಹಾ ಹಾ
ಹ್ಞೂ ರೀ, ಈಕಿ ಅವ್ರ ತಂಗಿ ರೀ ಈಕಿ.
ಹಾ ಇಕ್ಕಿರ
ಹೌದನ?
ಹಾ ಅವ್ರ ತಂಗಿ ರೀ.
ಗೌಡ್ರ ತಂಗಿ ನಂಗಿರ್ಲೇನ್ರಿ?
ಏ ಯಾವ್ದು ನನಗಿರ್ಲಿ
ಯಾರ್ಯಾರು ಮೇಂಟೈನ್ ಮಾಡ್ತೀರಿ?
ಸುಮ್ಮಿರ್ಲಿಪ್ಪ ನನಗಂತೆ.
ನಮಗೊದ್ ಬಿಡ್ರಿ.
ಇದಂತೂ ನಂಗ ಪಕ್ಕ ಮನ್ಸಿಗೆ ಬಂದೈತಿ.
ಹಾ ರೀ,
ಏನಾಯ್ತನೆ ಆ ಒಂದು ಸ್ಪಾಟ್ ಆಗಿ ಕರ್ಸಿದನ್, ಕರ್ಸ್ ರೊಕ್ಕ ಬೇಕಾದಷ್ಟು ಹೋಲಿ.
ಕೊಡಿಸ್ತೀನಿ ಕೊಡಿಸ್ತೀನಿ. ರೊಕ್ಕದಷ್ಟ್ರಿ?
ಹಾ
ಹಾ ಕಳಿಸ್ತೀನಿ.
ಹಂಗೆ ಈಕಿನೂ ಕರ್ಸಲ್ಲ.
ನಾ ಕೇಳ್ತೇನ್ರಿ ಅಕ್ಕ.
ಒಟ್ಟ ಕರ್ಸ್ಬೇಕು ಇವತ್ತ.
ಹಾ ಕರೆಸ್ತೀನಿ.
ಹಾ ಹಾ
ಅಲ್ರಿ ಗೌಡ್ರ, ಫೋಟೋದಾಗ ಹಿಂಗ ಅದಾಳ ಅಂತಂದ್ರ ಮುಂದ್ ಬಂದ್ರ ಹೆಂಗ್
ಏ ನೀ ಯಾಕೆ ಫೀಲ್ ತೊಳಕತ್ತಿಲ್ಲ?
ಹಂಗಲ್ರಿ ಗೌಡ್ರ, ಮತ್ ಫೋಟೋ ನೋಡೇ ತಡ್ಯಾಕ ಆಗವಲ್ರಿ.
ಏ ನಾ ಮದ್ವೆ ಆಗ್ಬೇಕು ನೀನ ಅದೇ ಲೇಕಿ ಸಬಾಯ.
ಏ ನೀವಾಗ್ರಿ ಗೌಡ್ರ.
ಏ ಛತ್ರಿ, ಇವತ್ ಹೊಟ್ಟೆ ಏನಿತ್ತಲ್ಲ ನಮ್ಮನಿ ನೋಡಿಲ್ಲ, ನಮ್ಮನಿ ಕರ್ಕೊಂಬಾ, ಅಲ್ಲೇ ಎಲ್ಲ ವ್ಯವಸ್ಥೆ ಆಗ್ಲಿ.
ಹಾ ಹಾ ನೋಡಿದಿ. ಹ್ಮ್ ಹಾ ಕರ್ಕೊಂಬರ್ತೀನಿ.
ಏನ್ ಹೇಳ್ತೀನಿ, ಕರ್ಕೊಂಬಾ ಆಕಿನ.
ಹಾ ಅಲ್ಲೇ ಕರ್ಕೊಂಬರ್ತೀನಿ.
ನಡಿ.
ಹಾ ಅಲ್ಲೇ ಕರ್ಕೊಂಬರ್ತೀನಿ ನೋಡಿ.
ಹಾ ನಡಿ, ಬಾ, ನಾವ್ ಹೋಗೋಣ.
ನಡ್ರಿ ಹೋಗೋಣ.
ತವ್ರ ಮನಿ ಹೆಸರು ತರ್ಬೇಕವ್ವ ಮುದ್ದಿನ ತಂಗ್ಯವ್ವ, ಅತ್ತಿ ಮಾವರ ಪಾದ ಪೂಜೆ ನಿತ್ಯ ಮಾಡವ್ವ.
ಏ ನೀ ಎಲ್ಲಾದ್ರ ನಕಲಿ ಎಲ್ಲಿ ಗೌಡನ ಮನಿ ಬಂತಲ್ಲಿ. ಏ ನೀ ಎಲ್ಲಿ ಹದಗೆಟ್ಟ ಹೈದರಾಬಾದಾಗೆಲ್ಲ ಸರಿಯಾಕೋದನ ಸರಿಯಾಕೋ ಪಟ್ಕನ ಬಂದ್ ಮನಿ ಬಂತ ಕೈ ಬಿಡಲಿ ಅದನ್ನ.
ಏ ಹೋಗ ಹೋಗ ನಮ್ಮ ತುಡಿಸಿ.
ಗೊತ್ತಾಗ್ಬಾರ್ದು, ನೀ ಹೇಳ್ದಂಗ ಮಾಡ್ಬೇಕೇನ?
ಹಾ ಹಾ ಮಾಡ್ತೀನಿ ಬಾ.
ಹೋಗೋಣ ಕರೆಕ್ಟ್. ಏ ಹೇಳ್ದಟ್ ಮಾಡ್ರಲ್ಲೇ ನೀವು. ಇದೆ ಅಲ್ಲೇ ಮನಿ
ಹ್ಞೂ ಇದು.
ಕರಿ ನೋಡಿ ಒಳಗ ಅದಾರಲ್ಲ.
ಹಾ ಇದು ನೋಡಿ ಮನಿ ಗೈ
ಕದ ಏ ಸಾವಕಾಶ ತೆಗಿಲಿ, ಎಷ್ಟು ಸೌಂಡ್ ಅದು? ನೀ ಕರಿ ನಡಿ, ಒಳ ನಡಿ.
ಈ ನಾಯಿ
ಏ ಎಲ್ಲಿ ನಾಯಿ ಕಟ್ತಾನಲ್ಲ ಅವನ, ದೊಡ್ಡ ನಾಯಿ ಇದ್ದಂಗ ಅದಾನ.
ನೋಡ್ರಿ ಗೌಡ್ರ, ಇವ ಜೋಕರ್ ಬಂದ ನೋಡ್ರಿ.
ಏ ಇಲ್ಲೇ ಅದಾರಲ್ಲಿ ಅವ್ರು.
ಏ ಜೋಕರ್ ಅಲ್ಲ, ಬ್ರೋಕರ್ ಅವ್ರ.
ಹಾ ಬ್ರೋಕರ್
ಕರಿ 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 ಅಪ್ಪ, ಕರಿ ಕರಿ
ಇವ ಯಾವ ಎಲ್ಲಿ ಕರ್ಕೊಂಬಂದಿ? ಜೋಕರ್ ಜೋಕರ್ ಅನ್ನಕತ್ತಾನ.
ಕರಿ ಕರಿ ಕರಿ.
ಬ್ರೋಕರ್ ಬ್ರೋಕರ್ ಮಾಡು, ಬ್ರೋಕರ್ ಬ್ರೋಕರ್ ಮಾಡು.
ಏ ಇಲ್ಲಿ ಬರ್ರಿ ಮಾರ, ಇಲ್ಲಿ ಬಾ. ಏ ನೀ ಯಾರ್ಲಿ?
ಇವ ಆರಿ ಹುಡುಗಿ ಮಾವ್ರಿ.
ಹಾ ಹುಡುಗಿ ಮಾವ.
ಹ್ಞೂ
ನಾ ಹುಡುಗಿ ಮಾವ್ರ
ಏ ಮತ್ತ ಹುಡುಗಿ ಸ್ವಲ್ಪ
ನೋಡ್ರ ಸಮಾಧಾನ.
ಹಂಗೆ
ಯಾಕ್ರಿ?
ಇಲ್ಲ ಹಂಗ ಮದಿಗ್ ಮುಂಚೆ ಹುಡುಗಿ ಮುಖ ತೋರ್ಸೋ ಪದ್ಧತಿ ಇಲ್ರಿ ನಮ್ಗೆ.
ಏ ಸ್ವಲ್ಪ ಮಾರಿ ತೋರಿಸ್ರಲೇ.
ಮಾರಿ ಏ ನೀ ಫೋಟೋ ತೋರ್ಸಿಲ್ಲನ?
ಏ
ತೋರ್ಸಿ ಅಲ್ಲಿ ಫೋಟೋ ತೋರ್ಸಿ ನೋಡಿ ಅಲ್ಲಿ.
ಫೋಟೋ
ಫೋಟೋದಾಗ ಇದ್ದವ್ರ ಏನ್ರಿ ಅವ್ರ? ಮತ್ತ
ಹಾ ಅವ್ರಿ
ಹಾ ಅವ್ರ
ಹೆಂಗ್ ಗ್ಯಾರಂಟಿ ನಮಗ?
ಏ
ಹುಡುಗಿ ಏನ್ರಿ,
ಗ್ಯಾರಂಟಿ ಅಂತ ಕೇಳ್ತಾರಲ್ರಿ.
ಹುಡುಗಿ ಮಾತ್ರ ಗಿಚ್ಚದಳ ಮಗನ ನಿಂದ್ರು ಸ್ವಲ್ಪ.
ಗೌಡ್ರ ಏನ ಗದ್ಲಿದ್ದಂಗ ಐತ್ರಿ.
ಏ ಏನ್ ಹೇಳ್ತಿಲ್ಲ ಸುಮ್ಮನಿರಿಲೇ, ಮಣಗಂದ್ರ ಹುಡುಗಿ.
ಶೇಂಟಿನ ವಾಸನೆ ಬರ್ತಿಲ್ರಿ ಪರಿಮಳ.
ಏ ಮಸ್ತ್ ಗಮ ಗಮ ಕಾಣತತೆ.
ಹಾ ಮತ್ತ ಅದ್ರ ಮ್ಯಾಗ ತಿಳ್ಕೊಬೇಕ್ರಿ ನೀವು.
ಹುಡುಗಿ ಏನ್ರಿ ರಚಿತಾ ರಾಮ್ ಸೇಮ್ ಆಕಿನಂಗ ಅದಾಳ.
ಏ ಆಕಿ ಫೋಟೋದಾಗ ಹಂಗ ಕಾಣಕತ್ತಾಳ, ನಿನ್ ಮಕ ಹೆಂಗಿರ್ಬೇಕಲ್ಲ ಯಪ್ಪ.
ಏನು ಸಾವ್ಕಾರ ಬರ್ಗೆಟ್ ಬಿಟ್ಟ.
ನೋಡ್ರಿ ಮತ್ತ.
ಏ ಸ್ವಲ್ಪ ಮಕ ತೋರಿಸ್ರಿ ಜಲ್ದಿ ನನ್ಗ.
ಸಾವ್ಕಾರ ಮದ್ವೆ ಆದ್ಮೇಲೆ ಎಲ್ಲ ಮಾಡೋದೈತ್ರಿ
ಏ ಒಟ್ಟ ಮಕ ನೋಡ್ಬೇಕಲ್ಲ ನಾನ.
ನೋಡ್.
ತಂದೆ ತಾಯಿ ಯಾರು ಇಲ್ರಿ ಈಕಿಗೆ. ಹೂವ ಹೂ ಸಾಕ್ದಂಗ ಸಾಕಿನ ಈಕಿನ, ಬಾಳ ಖರ್ಚು ಮಾಡೇನ್ರಿ ಈಕಿನ ಸಾಕಾಕ.
ಏ ಆಕಿಗೆ ನೀರ್ ಚಿಮ್ಮಡ್ಸಿ ಬೆಳೆಸಿ ಏನ?
ಅವನ ನೀರ ಗೊಜ್ಜಲಿ ಹಾಲಾರ ಗೊಜ್ಜಲಿ ಸುಮ್ಮಿರ್ಲೆ. ಮೊದಲ ಲಗ್ನ ಆದ್ರೆ ಸಾಕಾಗಿತ್ತು ಲಗ್ನ. ಏ ಮತ್ ನೀ ಅಲ್ಲಿ ಹೆಂಗ್ ಅವ್ನು ಮೊದಲೇ ನನ್ಗ ತಡ ತಡ ಸಾಕಾಗಿತ್ಲೇಪ್ಪ.
ತಡೀರಿಪ್ಪ.
ನೋಡವ, ಬತ್ತಿ ಹೋದ್ನಿ ಬೋರ್ನ್ಯಾಗ ನೀರ್ ಬರುತ್ತ ಇಲ್ಲ ಗೊತ್ತಿಲ್ಲ, ಆದ್ರೆ ವಯಸ್ಸಾದ್ರೂ ಇವ್ರ ಮೈಯಾಗ ಬ್ಯಾಡ್ ಬ್ಯಾಡ್ ಅಂದ್ರು ನೀರ್ ಹರಿತೈತಿ ಅಂತವ್ರ ಅದಾರ ಇವ್ರು.
ಹೌದಲ್ರಿ?
ಹೌದ್ರಿ. ಮತ್ತ ಈ ಫಿಗರ್ ಹೆಸರೇನ್ರಿ?
ಏ ಯಾವ ಲೇವ ಫಿಗರ್ ಅನ್ಬಲ್ಲ ಕಿಸ್ಬಾಯ, ನನ್ ಹೆಂಡತಿ ಯಾಕೆ?
ಏ ಸಾವ್ಕಾರ,
ಅಲ್ಲಿ ಮಠ ಹೇಳ್ತೀನ್ರಿ.
ಏ ಇವನೊಬ್ಬನ ಯಾವ ಲೇವ ಹೊರಗೆ ನೀರ ಹಸಗೋ ಕಿಸ್ಬಾಯ್ ಇಲ್ಲಿ ಬಂದಂತಾನ.
ಆರ್ಸ್ ಬಂದಿರ ನಾ ಎಲ್ಲ.
ಏ ಹೌದು, ಈ ಕೆಸರಿ ಹಿಂದೆ.
ಈಕೆ ಹೆಸರ್ಯಾ ಮಾಲಂಗಿ ಅವ್ರಿ.
ಏ ಮಾಲಂಗೆ ಮೊಲಂಗೆ ಏ ಕಿಸ್ಬಾಯ್.
ಈ ಹೆಸರು ತಗೊಂಡ್ ಏನ್ ಮಾಡ್ತೀರ್ರಿ ಸಾವ್ಕಾರ? ಬಂಗಾರದಂತ ಹುಡುಗಿನ ಸಿಕ್ಕಾಳ.
ಏ ಬಂಗಾರಲ್ಲೋ ಮಾರಾಯ, ತಗಡ್ ಸಿಕ್ರ ಸಾಕ್ ಅಷ್ಟ ಬರ್ಗೆಟ್ ಕುಂತಾರ.
ಏ ಏನ್ ಮಾತಾಡ್ತಾನೆ ಲೇವ ಜಾಲಿ ಗಂಟೆ ಮಾರ್ಯಾವಣ, ತಗಡೆ ತಗಡೆ ಮಗನ.
ಸಾವ್ಕಾರ, ಮದ್ವೆ ಆದ್ಮ್ಯಾಗ ನಮ್ಮ ಒಂದ್ 10 ಲಕ್ಷ ರೂಪಾಯಿ ಕೊಟ್ರ ಬಾಳ ಚಲೋ.
ಏ ಯಾರ ರೊಕ್ಕಲೆ ರೊಕ್ಕ ಪಕ್ಕ ಕೊಡೋರಲ್ಲ ನಾವ.
ಆಗಂಗಿಲ್ಲ ಆಗಂಗಿಲ್ಲ.
ಏ ಹಂಗ ಅನ್ಬ್ಯಾಡ್ರಿ ಮಾಲಕ.
ಏ ಕೊಡಂಗಿಲ್ಲ. ಯಾವ್ದಿದು ಕೋಗಿಲೆ ಕಂಠದಿಂದ ಹೊರಸು ಮುಚ್ಚುವ ಗಾನ.
ಗೌಡ್ರ ಹೋಗಿಲ್ಲ ಅಲ್ರಿ, ಅದ ಕಾಗೆ ಸೌಂಡ್ ಐತ್ರಿ.
ಏ ಮಾಮ ಮಾಮ ಅನ್ನಕತ್ತ ಸುಮಿರ್ಲಿ. ಮಾಮ ಮಾಮ
ಗೌಡ್ರ ಅವಸರ ಮಾಡ್ಬೇಡ್ರಿ, ಅವಸರವೇ ಅಪಘಾತಕ್ಕೆ ಕಾರಣ.
ಏ ಮಾಮ ಅನ್ನಕತ್ತಾಳ ಲೇಕೆ. ಏ ಮಾಮ ಅನ್ನಕತ್ತಾಳೆ ಪದನಗ
ನೀವು ಗೌಡ್ರ ಗದ್ಲ ಮಾಡ್ತೀರಿ ನೀವು.
ಮಾಮ ಅನ್ನಕತ್ತ ಬಿಡಲೆ.
ಮಾಮ, ನಾನೇ ನಿನ್ನೆ ಆದ್ಮೇಲೆ 10 ಲಕ್ಷ ರೂಪಾಯಿ ಯಾರ ಲೆಕ್ಕ ಮಾಮ?
ಏ ಸೌಕರ್ಯ ಎತ್ ಬೇಡ.
ಏ ಯಾಕೋ ಮತ್ ನಾನು ಹೆಂಡತಿ ಯಾಕದಾಳಕಿ, ಮತ್ ನಾ ಎದ್ ನೋಡವಣ.
ಮಾಮ, ಅಷ್ಟ್ಯಾಕ ಅವಸರ ಮಾಡ್ತಿ?
ಇವನು ಹೋಯ್ತ ಮಾಮ ಅನ್ನಕತ್ತಾಳ. ಈಕಿ ಮಾಮ ಅನ್ನೋದಕ್ಕೆ ಹೋಗಿ ಒಂದ್ ಹಿಡ್ಕೊಂಡು.
ಏ ಏನಾತ್ ನೋಡ್ಲಿ.
ಏನು ಬರಿಗೆಟ್ಟು ಮಾರಾಯ ನೀ ಒಂದ್ ಬೆದಿಗ್ ಬಂದ್ ಹೋದ್ರ ಗತಿ ಮಾಡ್ತಾಳ.
ಅಯ್ಯಪ್ಪೋ,
ಏ ನೀ ಹೇಳಿದ್ರ 10 ಲಕ್ಷ ಯಾಕ, ನಾನು ಇಡೀ ಆಸ್ತಿನ ಬರ್ದು ಕೊಡ್ತೀನಿ. ಮಾಮ ಅಂದಲ್ಲ, ನನಗೆ ಹಿಂಗ ಮಾಡಕತ್ತೈತಿ.
ಹಾ ಗೌಡ್ರ ಆಸ್ತಿ ಪಾಸ್ತಿ ಅಂತಿರಲ್ಲ, ಚಂಬಿ ಹಿಡಿಬೇಕಂತ ಮಾಡ್ರೇನ
ಏ ಸಮೀರಿಲೆ ಇನ್ನೊಮ್ಮೆ ಹುಡುಗಿಚ್ಚರ ಹುಡುಗಿ.
ನೀವು? ಡೋಲ್ ಹೊಡಿಬೇಕನ್ನ ತಾಟ್ ಹಿಡಿದು ಡ್ಯಾನ್ಸ್ ಮಾಡ್ಬೇಕಾಗತ್ತ ಅಷ್ಟ.
ಏ ಮೊದಲ ಹೋಗ ತಾಟಿ.
ಇನ್ನೇನ್ ಸಾವ್ಕಾರ, ಅಲ್ಲಿಗೆ ಹೊಡಿಸ್ಬಿಡೋಲ್ಲ.
ಏ ಏನೋ ಹಲ್ಗೆ ಪಲ್ಗೆ ಅಂತಿಲ್ಲ.
ಏ ಏನ್ ಹೋಮರ, ಏ ಇನ್ನ ಏನು ಆಗ್ಲಿ ಹಲಿಗೆ.
ಏ ಅಲ್ಲಿಗೆ ಅಲ್ರಿ, ಪಿ ಪಿ ವಾಲ್ಗ
ಓ ಮತ್ ಹಂಗ
ಹಾ ಟಿ ಟಿ ಟಿ
ಟಿ ಟಿ ಟಿ ಟಿ
ಹೇಳ್ರಿ, ವಾಲ್ಗ ಅವಸರ ಅಂತ
ಟಿ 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 ಮೊದಲು
ಹೊಡಿಸ್ಬಿಡೋಲ್ಲ.
ಹೇಳ್ರಿ.
ಹಾಕ್ಬೇಕದು.
ಹಾ
ಹಾ ಮತ್ತ ಏನೈತಿ ನಡ್ರಲ್ಲ,
ಹಾ
ನಡ್ರಿ ನಡ್ರಿ. ಸಂತದ ವಿಷ ಯಾವಾಗ ಶಿಷ್ಯ?
ಏನೈತಿ ಎದ್ದ ಬಿಡ್ರಲ್ಲ.
ಹಾ, ಇಲ್ಲೇ ದೇವ್ರ ಸನ್ನಿಧೊಳಗ ನಿಮ್ ಹಾರ ಬದಲಾಯಿಸ್ಕೊಂಡ್ಬಿಡ್ರಿ.
ಹಾ ಹಾಕ್ಲಲ್ಲೇ.
ಬದಲಾಸ್ಕೊರಿ.
ಹಾ ಹಾಕ್ರಿ ಗೌಡ್ರ.
ಹಾಕ್ರಿ ಗೌಡ್ರ, ನನ್ಕಿಂತ
ಏ ಆಶೀರ್ವಾದ್ಲೆ ಮತ್ತ.
ಏ ದೇವ್ರ ಇದ್ರಿ
ದೊಡ್ಡವ್ರ ದೇವ್ರ ಅದಾರ್ರಿ.
ಹೌದಾ?
ಹಾಕ್ರಿ.
ಹಾಕ್ ಹಾಕ್ರಿ.
ಹಾಯ್ ಹಾಕವ. ಹಾ
ಹಾ
ತಡ್ರಿ ತಡ್ರಿ ಗೌಡ್ರ, ಎಲ್ಲಾ ನಿಮ್ದೇ ಈಗ.
ಆಯ್ತ್ರಿ, ಎಲ್ಲ ನಿಮ್ದ ಐತಿ, ಸಮಾಧಾನ ಮಾಡ್ಕೋರಿ.
ಏ ಮತ್ತ ಎಲ್ಲ ಮುಗೀತಲ್ಲ?
ಹಾ ಮತ್ ನಡ್ರಿ ಹೋಗೋಣ.
ಎಲ್ಲ ಮುಗೀತ. ಹಾ ಸೀದಾ ಅಲ್ಲಿಗೆ ಏನ
ಮತ್ತ ಅಲ್ಲೇ ಅದಲಿಂದ. ಹಾ
ಶಿಫ್ಟ್.
ನಡಿ.
ಹಾ ಅಹೋ ನನ್ನ ಪ್ರಶ್ನೆ ಐತಂತೆ, ಅಹೋ ನನ್ನ ಪ್ರಶ್ನೆ ಐತಂತೆ. ಇವತ್ತ ಅವನವನ್ ಎಷ್ಟು ದಿವ್ಸ ನೋಡ್ಲಾರ್ದ ನೋಡಿ. ಆ ಇವತ್ತು ಏನಾರ ಒಟ್ಟು ಗದ್ಲ ಕೆಟ್ಟಬೇಕ ಗೌಡ ಫಸ್ಟ್ ನೈಟ್ ಅಂತ. ಆಹಾ ಬರ್ತಾಳ ಬಂದ ಮೇಲೆ.
ಆಹಾ, ಏ ಹಾಲು ತಿನ್ನತಿ, ಹಾಲು ಹಾಲು. ನೀ ಕುಡಿ, ನೀ ಕುಡಿ, ನೀ ಕುಡಿ, ನೀ ಕುಡಿ, ಹಾಲು ಕುಡಿ, ಹಾಲು ಕುಡಿ, ಹಾಲು ಕುಡಿ. ಏ ಹಾಲು ಬೇಡ ನನಗೆ ಸ್ವಲ್ಪ. ಮಾತುಂದ ಹೇಳುವೆ, ಹತ್ತಿರ ಹತ್ತಿರ ಬಾ, ಹತ್ತಿರ ಹತ್ತಿರ ಬಾ. ಚಿ ಔ ಔ ಮಂದಕನ ಕಾಣಕತ್ತಾಳ ಇವತ್ತು. ಏ ಸ್ವಲ್ಪ ನಿನ್ ಮಕ ತೋರ್ಸಲ.
ಮಕ ತೋರಿಸ್ತೇನ್ರಿ, ಸ್ವಲ್ಪ ಇದಕ್ಕ ಸಹಿ ಮಾಡ್ಕೊಡ್ರಲ್ಲ.
ಓ ಸಯ್ಯ ಇದೇನ ಅವನವನು ಬಂಗಾರ ಅಂತ ಗಿಂಡಿನ ಐತಿ. ಸೈ ಅಂದ್ರೇನೆ ಅವನವನು ವಾಸನೆ ಹಾಳಾಗ್ಲಿ. ಅವನವನ್ ತನ್ನ ಬಿಟ್ಟು ಬಂದಿಲ್ಲೋ ಬಾರ.
ಇಲ್ಲ ತಗೋರಿ.
ಓ ಎಲ್ಲ ರೆಡಿ ಆಗಿ ಬಂದೈತಿ ಕಳ್ಳಿ.
ಆಮೇಲೆ ಎಲ್ಲ ನಿಮ್ದ ಐತೆ.
ಏ ಫಸ್ಟ್ ನೀ ಸಹಿ ಮಾಡ್ತೀನಿ ಅಂದ್ರೆ ಬರ. ಈಕಿನ ಕೈ ತೊಳ್ಕೊಂಡು ಮುತ್ತಬೇಕು ಯಪ್ಪೋ, ಕೈ ತೊಳ್ಕೊ. ರಾತ್ರಿ ಆಯ್ತು ಮಲಗೋಣ, ನಂದು ನಿಂದು ಸೋಬಾನ. ಅಯ್ಯಯ್ಯಯ್ಯೋ ನನ್ನಮ್ಮೋ, ಅಯ್ಯಯ್ಯಯ್ಯೋ ನನ್ನ. ಏ ಮಕ ತೋರ್ಸ ಸ್ವಲ್ಪ, ಮಕ ತೋರ್ಸು. ಏ ಮಕ ತೋರ್ಸ್ಬೇಕು ಮತ್ ನೀನ. ಇವೇನು ಎದೆ ಡಾಂಬರ್ ರಸ್ತಾ ಆಗೈತಲ್ಲ ಮರ. ಆ ಏನು ಮರ? ಓ ಇವೇನು ಮಕದ ಮೇಲೆ ಮುಳ್ಳು ಚುಚ್ಚುತ್ತೇವ? ಏ ಮಕದಾಗೇನು ಮುಳ್ಳು ಇಟ್ಕೊಂಡ್ ಬಂದೇನೆ? ಏನೋ ಡೌಟ್ ಬರಕತ್ತಂದ್ರ
ಯಪ್ಪು ಉಸ್ಲಾರವಲ್ತ ಸತ್ತಿತ್ ನಾನು ಮರ ಇವ. ಯಪ್ಪೋ ನಾವಲ್ಲೇ, ಯವ್ವ ಯಪ್ಪೋ ನಾವಲ್ಲೇ ಸತ್ತ.
ಗಿಡ್ಡ ಒಳಗ್ ಹೋಗಿ ಎಷ್ಟೊತ್ತ ಈಗ ಏನ್ರ ಗದ್ಲ ಗಿದ್ಲ ಮಾಡ್ಯಾರ ಏನ್ ಇವ್ರ?
ಈ ಹೌದ್ಲಿಪ್ಪ, ಏನ್ ಮಾಡ್ಯಾರ ನೀವ್ರ ಒಳಗ್ ಗದ್ಲ?
ಅಯ್ಯಪ್ಪ, ಮತ್ ಏನ ಅಂತಾರಲ್ಲಿಪ್ಪ.
ಹೌದ್ಲಿಪ್ಪ, ಒಂದ್ ಮಾಡಕ್ ಹೋಗಿ ಯಾಡ ಆತ.
ಹ್ಮ್.
ಏ ಅಲ್ಲಿ ಅವ್ರಲ್ಲಿ ಒಳಗ್ ಕಳ್ಸಿರಿ, ಅವನವನು ಸತ್ತ ಹೋಗ್ಯಾನ ಯಪ್ಪ.
ಏ ಏ ಹೋಗಿದ್ ಕೆಲಸ ಆಗ್ತಿಲ್ಲಿ.
ಇವ್ರ ಯಾಕೆ ಓಡ್ ಹೊಂಟಾರೋ? ಏನ್ ನಮ್ ಗೌಡ್ರಿಗೆ ಏನಾರ ಮಾಡ್ಯಾರೇನು ಮತ್ತ? ಗೌಡ್ರ ಗೌಡ್ರ ಏನಾತ್ರಿ ಗೌಡ್ರ? ಇವ ಹಾಪ್ ಮಕ್ಕಳು ಏನ್ ಮಾಡಿ ಹೋಗ್ಯಾರೇನ್ರಿ ಅವ್ರ?
ಸರಿ.
ಏನಾಗ್ತಾನ ಗೌಡ್ರಿಗ? ಉಸಿರಂತೂ ಐತಿ, ನೀರ್ ಹಾಕ್ ನೋಡ್ತಿದ್ದಾರ್ರಿ.
ಗೌಡ್ರ, ಗೌಡ್ರ, ಏನಾತ್ರಿ ಗೌಡ್ರ ನಿಮ್ಗ?
ಏ ಏ ಅವನ ಏ ಯಾವ ಹುಡುಗಿ ತರ್ತಿಲ್ಲ ಯಪ್ಪ, ಅವ ಹುಡುಗ ನಮ್ಮ ಮುತ್ತದಲ್ಲ ಮುತ್ತ ಅವನು ನನ್ನ ಮೋಸ ಮಾಡಿ ಯಪ್ಪ.
ಏನಾತ ಹುಡುಗಿಯಲ್ಲಿ? ಹುಡುಗ? ಹಾ, ನಿಮಗ್ ಹೇಳಿದನ್ರಿ ನಾನ, ನನ್ ಮಾತ್ ಕೇಳ್ತೀರಿ ನೀವು? ಹೊಡ್ಕೊಂಡೆ ನಾನ.
ಅವನು ಪಗಾರ ಕೊಡ್ಲದಕ್ಕ ಸಣ್ಣ ಅವನು ಎಂತ ಸೀರೆ ಉಟ್ಕೊಂಡ್ ಮಂದ್ ಕಿಸಿಂದಿಲ್ಲಿ ಗುಪ್ತ ನನ್ನೆಲ್ಲ ಆಸ್ತಿ ಪತ್ರ ಸಹಿ ಮಾಡಿಸ್ಕೊಂಡ ಓಡಿ ಹೋಗ್ಬಿಟ್ಟಿಲ್ಲಿ.
ಹಾ, ಎಲ್ಲಾ ಹಿಂಗ ಮೋಸ ಮಾಡ್ತಾರ್ರಿ ಗೌಡ್ರ. ನನ್ ಮಾತ್ ಕೇಳ್ರಿ ಕೇಳ್ರಿ ಅಂತ ಅಂದ ನಾ. ಕೇಳ್ತೀರಿ ನೀವು ನನ್ ಮಾತ?
ಏನ್ ಮಾಡ್ ಕೇಳಿಲ್ಲಪ್ಪ.
ಈಗೇನ್ ಹೊಡ್ಕೊಳ್ಳೋದ್ ಬೇಡ, ಈಗ ನಡ್ರಿ ಹೋಗೋಣ ಪೊಲೀಸ್ ಸ್ಟೇಷನ್ಗ ನಡ್ರಿ.
ಬಾ ಬಾ ಬಾ. ಬನ್ನಿ ಬನ್ನಿ.